Listen what the God says to you.
ದೇವರು ಏನು ಹೇಳ್ತಾ ಇದ್ದಾರೋ ನೀವು ಕೇಳಿರಿ.
Don't listen to the man.
ಮನುಷ್ಯರ ಮಾತನ್ನು ಕೇಳಬೇಡಿರಿ.
Feel my God is with me.
ನಾನು ಒಂದು ಅನುಭವಿಸ್ತಾ ಇದ್ದೇನೆ, ನನ್ನ ತಂದೆ ನನ್ನ ಜೊತೆಯಾಗಿದ್ದಾನೆ ಎಂಬುದಾಗಿ, ನನ್ನ ಹತ್ತಿರ ನನ್ನ ತಂದೆ ಇದ್ದಾನೆ ಎಂಬುದು.
My God is before me. Gospel of Luke, chapter 5, from verses 8. Here I'm going to read it, okay? When Simon Peter saw what had happened, he fell on his knees before Jesus and said, "Go away from me, my Lord. I am a sinful man." And after that, 9th verses, he and others when with him were all amazed at the large number of fish they had caught. The same was true of Simon's partners, James and John. Jesus said to the Simon, "Don't afraid. From now on, you will be catching men." Say amen. Those who understood, you can say amen.
ಯಾರಿಗೆ ಅರ್ಥವಾಗಿದೆ ಅವರು ಆಮೆನ್ ಅನ್ಬೋದು.
Amen. So here we see the word of God,
ಇಲ್ಲಿ ನಾವು ವಾಕ್ಯವನ್ನು ನೋಡ್ತಾ ಇದ್ರೆ,
especially for the youth and also along with you, all members of the church.
ಮುಖ್ಯವಾಗಿ ಯೌವನಸ್ಥರಿಗೆ, ಅದೇ ರೀತಿಯಾಗಿ ಸಭೆಯ ಎಲ್ಲ ಸದಸ್ಯರಿಗೆ ಸಹ ಇದು ತುಂಬಾ ಮುಖ್ಯವಾದದ್ದು.
Here the Simon, when he saw Jesus,
ಇಲ್ಲಿ ಸೀಮೋನ್ ಪೇತ್ರನು ಯೇಸುವನ್ನು ನೋಡಿದಾಗ
immediately he fell on his knees.
ಕರ್ತನ ಒಂದು ಕಾಲಿನ ಬಳಿ ಆತನು ಮೊಣಕಾಲೂರ್ದಿದ್ದಾನೆ,
And he praying to Jesus.
ಪ್ರಾರ್ಥಿಸ್ತಾ ಇದ್ದಾನೆ, ಮೊರೆ ಇಡ್ತಾ ಇದ್ದಾನೆ ಯೇಸುವಿನ ಹತ್ತಿರ.
Jesus, oh Lord, I am a sinner.
ಯೇಸುವೇ, ನಾನು ಪಾಪಾತ್ಮನನು,
You go away from me.
ನನ್ನಿಂದ ನೀನು ದೂರ ಹೋಗು.
What a wonderful confession by Simon before Jesus we see here.
ಯೇಸುವಿನ ಮುಂದೆ ಪೇತ್ರನು ಎಷ್ಟು ಚೆನ್ನಾಗಿ ಆತನ ಒಂದು ಅಲ್ಲಿ ಅರಿವಿಕೆಯನ್ನು ಮಾಡ್ಕೊಳ್ತಾ ಇದ್ದಾನೆ.
Here we have to seek
ಇಲ್ಲಿ ನಾವು ನೋಡಿದ್ರೆ,
the upper passage of the Word of God.
ಅಲ್ಲಿ ಮೇಲಿನ ಒಂದು ವಚನದಲ್ಲಿ ನಾವು ನೋಡಿದ್ದಾದ್ರೆ,
It is wonderful miracle done by Jesus Christ.
ಯೇಸು ಕ್ರಿಸ್ತನು ಅಲ್ಲಿ ಒಳ್ಳೆಯ ಒಂದು ಅದ್ಭುತವಾದ ಅದ್ಭುತ ಆಶ್ಚರ್ಯ ಕಾರ್ಯವನ್ನು ಅಲ್ಲಿ ಮಾಡಿದ್ದಾನೆ.
What is that miracle?
ಅದು ಯಾವ ಅದ್ಭುತವಾಗಿದೆ?
Long night they are trying to catch some fishes,
ಇಡೀ ರಾತ್ರಿವೆಲ್ಲವೂ ಮೀನುಗಳನ್ನು ಹಿಡಿಯುವುದಕ್ಕಾಗಿ ಪ್ರಯಾಸ ಪಡ್ತಾ ಇದ್ದರು,
but they haven't success at the night.
ಆದ್ರೆ ಅಲ್ಲಿ ಯಶಸ್ವಿ ಅವರಿಗೆ ಸಿಗಲಿಲ್ಲ.
But after that, when Jesus came to them,
ನಂತರ ಯೇಸು ಅವರ ಬಳಿಗೆ ಬಂದ ನಂತರ
Jesus suggested them how you have to catch the fishes from the sea.
Yesu ಕ್ರಿಸ್ತನು ಹೇಳಿದ್ದಾನೆ, ಆ ಸಮುದ್ರದಲ್ಲಿ ಯಾವ ರೀತಿಯಾಗಿ ಮೀನುಗಳನ್ನು ಹಿಡಿಯಬೇಕು ಎಂಬುದಾಗಿ.
And Jesus said To them, listen me, Andrew, listen me.
ಅವರಿಗೆ ಹೇಳಿ, ನನ್ನ ಮಾತನ್ನು ಕೇಳಿರಿ.
The both brothers are there in the boat.
ಅಲ್ಲಿ ಒಂದು ಹಡಗಿನಲ್ಲಿ ಇಬ್ಬರು ಸಹೋದರರು ಇದ್ದಾರೆ ಪ್ರಿಯರೇ.
They are listening to Jesus.
ಅವರು ಯೇಸುವಿನ ಮಾತನ್ನು ಕೇಳ್ತಾ ಇದ್ದಾರೆ.
How wonderful it is.
ಎಷ್ಟು ಒಳ್ಳೆಯದು ಪ್ರಿಯರೇ.
Listening the God's voice.
ಯೇಸು ದೇವರ ಒಂದು ಮಾತನ್ನು ಕೇಳುವುದು.
See, when I move to the Bible reading,
ನಾವು ಬೈಬಲ್ ವಚನ ಓದುತ್ತಿರುವಾಗ,
when I meditate on the Word of God,
ಆ ವಾಕ್ಯವನ್ನು ಧ್ಯಾನಿಸುತ್ತಿರುವಾಗ
something, the power will touch me, my heart.
ಏನೋ ಒಂದು ತರಹದ ಒಂದು ಶಕ್ತಿಯು ನನ್ನ ಒಂದು ಹೃದಯವನ್ನು ತಾಕಿ,
And when I'm meditating the Word of God,
ಆ ದೇವರ ವಾಕ್ಯವನ್ನು ನಾನು ಧ್ಯಾನಿಸುತ್ತಿರುವಾಗ
I felt myself in the spirit of the Word of God.
ದೇವರ ಒಂದು ಆತ್ಮದಲ್ಲಿ ನಾನು ಬಿದ್ದು ಹೋಗಿಬಿಟ್ಟೆ ಪ್ರಿಯರೇ.
And when I'm reading the Word of God,
ದೇವರ ವಾಕ್ಯವನ್ನು ಓದುತ್ತಿರುವಾಗ
the tears will come out of my eyes.
ನನ್ನ ಕಣ್ಣಿಂದ ಕಣ್ಣೀರು ಸುರಿಯುವುದು ಪ್ರಾರಂಭವಾಗಿದೆ.
The tears will come out of my eyes.
ನನ್ನ ಕಣ್ಣಿಂದ ಕಣ್ಣೀರು ಸುರಿತಾ ಇದ್ದಾವೆ.
I feel my God is with me.
ನಾನು ಒಂದು ಅನುಭವಿಸ್ತಾ ಇದ್ದೇನೆ, ನನ್ನ ತಂದೆ ನನ್ನ ಜೊತೆಯಾಗಿ,
God is speaking with me.
ತಂದೆ ನನ್ನೊಂದಿಗೆ ಮಾತಾಡುತ್ತಾ ಇದ್ದಾನೆ.
When the Word of God is touching my heart,
ಯಾವಾಗ ಆ ದೇವರ ವಾಕ್ಯವು ನನ್ನ ಒಂದು ಹೃದಯವನ್ನು ತಾಕಿದೆಯೋ,
tears will come in through my eyes.
ತನ್ನಂತೆ ತಾನೇ ನನ್ನ ಕಣ್ಣಿಂದ ಕಣ್ಣೀರು ಸುರಿಯುವುದು ಪ್ರಾರಂಭವಾಗಿದೆ ಪ್ರಿಯರೇ.
And I start to give thanks to my God.
ಆಗ ನಾನು ತಂದೆಗೆ ಕೃತಜ್ಞತೆಯನ್ನು ಹೇಳುವುದು ಪ್ರಾರಂಭ ಮಾಡಿದೆ.
Oh God, you touched me today.
ಓ ತಂದೆಯೇ, ಇವತ್ತು ನನ್ನನ್ನು ನೀನು ಮುಟ್ಟಿದೀಯಾ?
You given the Word of God to me.
ಇವತ್ತು ನನಗೆ ನೀನು ದೇವರ ವಾಕ್ಯವನ್ನು ಕೊಟ್ಟಿದೀಯಾ?
I loving you, my Father.
ತಂದೆ, ನಾನು ನಿನ್ನನ್ನು ಪ್ರೀತಿಸ್ತಾ ಇದ್ದೇನೆ.
I'm listening to you.
ನಿನ್ನ ಮಾತನ್ನು ನಾನು ಕೇಳ್ತಾ ಇದ್ದೇನೆ.
You speaking to me.
ನೀನು ನನ್ನೊಂದಿಗೆ ಮಾತಾಡ್ತಾ ಇದ್ದೀಯಾ?
You filled my heart with joyness.
ನನ್ನ ಒಂದು ಹೃದಯವನ್ನು ಆನಂದದಿಂದ ತುಂಬಿಸಿದೀಯಾ?
I'm glorifying you.
ನಿನಗೆ ಮಹಿಮೆ ಉಂಟಾಗಲಿ.
Hallelujah.
Hallelujah.
Listen what the God says to you.
ದೇವರು ಏನು ಹೇಳ್ತಾ ಇದ್ದಾರೋ ನೀವು ಕೇಳಿರಿ.
Don't listen to the man.
ಮನುಷ್ಯರ ಮಾತನ್ನು ಕೇಳಬೇಡಿರಿ.
Don't listen to anyone.
ಇನ್ನು ಯಾರಾದರೂ ಸಹ ಮಾತನ್ನು ಕೇಳಬೇಡಿರಿ.
But first preference, listen what the God wants to speak with you.
ಮೊದಲಿನ ಸ್ಥಾನವು, ಮೊದಲನೇ ಪ್ರಾಧಾನ್ಯತೆ ದೇವರು ನಿಮ್ಮೊಂದಿಗೆ ಏನು ಮಾತಾಡ್ತಾ ಇದ್ದಾನೋ ಅದನ್ನು ಕೇಳಿರಿ.
The two brothers, they listen what the God's word.
ಅಲ್ಲಿ ಇಬ್ಬರು ಸಹೋದರರು ಯೇಸು ಏನು ಮಾತಾಡುತ್ತಾ ಇದ್ದಾನೋ ಆ ಮಾತುಗಳನ್ನು ಅವರು ಕೇಳ್ತಾ ಇದ್ದಾರೆ.
So today you are living in the daily worldly life.
ಈಗ ನಾವು ಪ್ರತಿನಿತ್ಯದ ಒಂದು ಜೀವನ ಶೈಲಿಯಲ್ಲಿ ನಾವು ಜೀವಿಸ್ತಾ ಇದ್ದೇವೆ.
Every day, your morning, you awaken from and you're moving toward your work.
ಪ್ರತಿದಿನ ನಾವು ಎದ್ದು ನಾವು ನಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ನಿರತವಾಗಿ ನಾವು ಹೋಗ್ತಾ ಇದ್ದೇವೆ.
Colleges, schools, and everything is going to start from a morning.
ಬೆಳಿಗ್ಗೆ ಎದ್ದ ತಕ್ಷಣ ಕಾಲೇಜು, ಸ್ಕೂಲು, ಕೆಲಸ ಎಂಬುದಾಗಿ ನಮ್ಮ ಪ್ರಯಾಣ ಸ್ಟಾರ್ಟ್ ಆಗುತ್ತದೆ.
Here the disciples, they are in their work.
ಅವ್ರು ಕೆಲಸ ಮಾಡು
Through that work, kept their ears open toward the Jesus.
ಆ ಕೆಲಸದಲ್ಲಿಯೂ ಸಹ ತಮ್ಮ ಕಿವಿಗಳನ್ನು, ತಮ್ಮ ಗಮನವನ್ನು ಯೇಸುವಿನ ಮಾತಿನ ಹತ್ತಿರ ಅವರು ಇಟ್ಟಿದ್ದಾರೆ.
Hallelujah.
What a wonderful time, what a wonderful day for the disciples over there.
ಆ ಒಂದು ಶಿಷ್ಯರಿಗೆ ಎಷ್ಟು ಅದ್ಭುತಕರವಾದ ಒಂದು ದಿನವೂ ಒಂದು ಸಮಯವಾಗಿದೆ ಪ್ರಿಯರೇ.
See, when they listened to Jesus,
ಯಾವಾಗ ಅವರು ಯೇಸು ಕ್ರಿಸ್ತನ ಒಂದು ಮಾತನ್ನು ಕೇಳಿದರೋ
they obeyed the voice of Jesus.
ಆ ಒಂದು ಮಾತಿಗೆ ಅವರು ವಿಧೇಯರಾಗಿದ್ದು ಆ ಕೆಲಸವನ್ನು ಅವರು ಮಾಡಿದ್ದಾರೆ.
See, dear brothers and sisters, whatever you want to try, you try.
ಪ್ರಿಯ ಸಹೋದರ ಸಹೋದರಿಯರೇ, ಏನಾದ್ರೂ ಪ್ರಯತ್ನ ಮಾಡ್ತಾ ಇದ್ದೀರೋ ಮಾಡಿರಿ.
But after you listening to Jesus,
ಅದಾದ ನಂತರ ನೀವು ಯೇಸುವಿನ ಮಾತನ್ನು ಕೇಳಿದಾಗ, ಸ್ವರವನ್ನು ಕೇಳಿದಾಗ,
when you obey the word of Jesus Christ,
ಕರ್ತನ ಮಾತಿಗೆ ನೀವು ವಿಧೇಯರಾದ್ರೆ
you will see the difference in your life.
ಆಗ ನಿಮ್ಮ ಒಂದು ಜೀವನದಲ್ಲಿ ಬದಲಾವಣೆಯನ್ನು ನೀವು ನೋಡುತ್ತೀರಿ.
Hallelujah. You will see the great benefits in your life.
ನೀವು ನೋಡುತ್ತೀರಿ. ನಿಮ್ಮ ಜೀವನದಲ್ಲಿ ಎಷ್ಟು ಉನ್ನತವಾದ ಒಂದು ಲಾಭವನ್ನು ಹೊಂದುವಿರಿ.
So they went and they obeyed the Jesus.
ಅವರು ಹೋಗಿದ್ದಾರೆ ಮತ್ತೆ ದೇವರ ಒಂದು ಮಾತಿಗೆ ಅವರು ವಿಧೇಯರಾಗಿದ್ದರು.
And they put it the nets
ಅವರ ಒಂದು ಬಲೆಯನ್ನು ಬೀಸಿದ್ದರು.
and they saw the multiple fishes in the nets.
ಅವರು ಕಂಡಾಗ ಆ ಒಂದು ಬಲೆಯಲ್ಲಿ ನೋಡಲಾರದ, ಹಿಡಿಸಲಾರದ ಮೀನುಗಳನ್ನು ಅವರು ಹಿಡಿದಿದ್ದರು ಪ್ರಿಯರೇ.
A shock for the Simon and Andrew.
ಆಂದ್ರೆಯನಿಗೆ ಹಾಗೆ ಸೀಮೋನ ಪೇತ್ರನಿಗೆ ಒಂದು ಅದ್ಭುತ ಆಶ್ಚರ್ಯವಾಗಿದೆ.
When God start to do miracles, it will shock each and everyone.
ಯೇಸು ಕ್ರಿಸ್ತನ ಒಂದು ಅದ್ಭುತ ಮಾಡುವುದು ಪ್ರಾರಂಭವಾದ್ರೆ ಎಲ್ಲರಿಗೂ ಆಶ್ಚರ್ಯವಾಗಿ ಇರುತ್ತದೆ ಪ್ರಿಯರೇ.
Hallelujah. And those who are along with them, even they also shocked.
ಅವರ ಜೊತೆಯಾಗಿ ಇದ್ದವರು ಸಹ ಎಷ್ಟೋ ಒಂದು ಆಶ್ಚರ್ಯಕ್ಕೆ ಗುರಿಯಾಗಿದ್ದರು.
They were all amazed what the Jesus has done before them.
ಅವರ ಮುಂದೆ ಯೇಸು ಕ್ರಿಸ್ತನು ಮಾಡಿರೋ ಅದ್ಭುತವನ್ನು ನೋಡಿ ಅವರು ಬೆರಗಾದರು ಪ್ರಿಯರೇ.
What a wonderful miracle it is.
ಎಷ್ಟು ಅದ್ಭುತಕರವಾದ ಆಶ್ಚರ್ಯವಾಗಿದೆ.
After miracle was done there,
ಅಲ್ಲಿ ಅದ್ಭುತವು ನಡೆದ ನಂತರ
immediately Peter, Simon surrender himself to God.
ತಕ್ಷಣವೇ ಅಲ್ಲಿ ಸೀಮೋನ್ ಪೇತ್ರನು ತನ್ನನ್ನು ತಾನು ಯೇಸುವಿನ ಹತ್ತಿರ ಒಪ್ಪಿಸಿಕೊಂಡನು.
Hallelujah. When miracles happens in our life, what we do?
ನಮ್ಮ ಜೀವನದಲ್ಲಿ ಅದ್ಭುತಗಳಾದ್ರೆ ನಾವೇನು ಮಾಡುತ್ತೀವಿ?
Suppose you think today the God will going to do miracle in your life.
ಉದಾಹರಣೆಯಾಗಿ ನಾವು ನೋಡಿದ್ರೆ ಇವತ್ತು ದಿನ ನಿಮ್ಮ ಜೀವನದಲ್ಲಿ ದೇವರು ಏನೋ ಒಂದು ಅದ್ಭುತವನ್ನು ಮಾಡಿದ್ದಾನೆ.
When you see the miracle and difference in your life,
ಆ ಅದ್ಭುತವನ್ನು ನೋಡಿ ಯಾವ ವ್ಯತ್ಯಾಸ ನಿಮ್ಮ ಜೀವನದಲ್ಲಿ ನೀವು ಕಂಡಾಗ ನಿಮ್ಮ ಒಂದು ಪ್ರತಿಕ್ರಿಯೆ ಯಾವ ರೀತಿಯಾಗಿರುತ್ತದೆ?
how your reaction will be?
ಇರ್ತೀವಿ ಪ್ರಿಯರೇ.
We will jump, oh, God has done miracle in my life.
ಅಯ್ಯೋ ದೇವರು ನನ್ನ ಜೀವನದಲ್ಲಿ ಅದ್ಭುತ ಮಾಡಿದಾನೆ ಅಂತ ಜಿಗಿತಾ ಇರುತ್ತೇವೆ.
And we will cook some special biryani in our houses.
ಇನ್ನು ನಮ್ಮ ಮನೆಯಲ್ಲಿ ಸಂತೋಷಕರಾದ ವಿಷಯ ನಡೆದ್ರೆ ಇನ್ನು ಒಂದು ಸ್ಪೆಷಲ್ ಅಡುಗೆಯನ್ನು ಮಾಡಿಕೊಳ್ಳುತ್ತೇವೆ.
Some people, what they do, stop Cooking at home and they will move to the restaurants
ಕೆಲವು ಜನರು ಏನು ಮಾಡ್ತಾರೆ ಅಂದ್ರೆ ಮನೆಯಲ್ಲಿ ಅಡುಗೆ ಮಾಡುವುದನ್ನು ಬಿಟ್ಟು ಅವರು ಆ ದಿನ ಸಂತೋಷಕರವಾದ ದಿನ ಕಲಿಯುವುದಕ್ಕಾಗಿ ಹೋಟೆಲ್ಗೆ ಹೋಗ್ಬಿಡ್ತಾರೆ,
and they will do party over outside
ಹೊರಗಡೆ ಹೋಗಿ ಪಾರ್ಟೀಸ್ ಮಾಡುತ್ತಾರೆ.
because the God has done miracle.
ಏಕೆಂದರೆ ದೇವರು ನನ್ನ ಜೀವನದಲ್ಲಿ ಅದ್ಭುತವ ಮಾಡಿದ್ದಾನೆ.
This, it happens in our life.
ಇದು ನಮ್ಮ ಜೀವನದಲ್ಲಿ ನಡೀತಾ ಇರುತ್ತದೆ.
But what the Simon did there,
ಆದ್ರೆ ಅಲ್ಲಿ ಸೀಮೋನ್ ಪೇತ್ರನು ಏನು ಮಾಡಿದ್ದಾನೆ?
when God has done miracle,
ಅಲ್ಲಿ ದೇವರು ಅದ್ಭುತ ಮಾಡಿದ ನಂತರ
immediately he fell before Jesus Christ.
ತಕ್ಷಣವೇ ಯೇಸು ಕ್ರಿಸ್ತನ ಮುಂದೆ ಮೊಣಕಾಲೂರಿದು ತನ್ನನ್ನು ತಾನು ಒಪ್ಪಿಸಿಕೊಂಡಿದ್ದಾನೆ.
He bowed down and he came to knees.
ಆತನು ಕೆಳಗೆ ಬಗ್ಗಿ ಆತನ ಮೊಣಕಾಲು ಉರಿದಿದ್ದಾನೆ ಪ್ರಿಯರೇ.
Simon started to confess himself before Jesus.
ಕ್ರಿಸ್ತನ ಮುಂದೆ ಸೀಮೋನ್ ಪೇತ್ರನು ತನ್ನನ್ನು ತಾನು ಒಪ್ಪಿಕೊಳ್ಳುತ್ತಾ ಇದ್ದಾನೆ. ಅಲ್ಲಿ ಆತನು ಕ್ಷಮೆ ಕೇಳ್ತಾ ಇದ್ದಾನೆ.
For example, those who are working good successfully
ಉದಾಹರಣೆಯಾಗಿ ಇರ್ಬೋದು, ಯಾರು ಚೆನ್ನಾಗಿ ಒಂದು ಯಶಸ್ವಿಯಾದ ಜೀವನ ಮಾಡುತ್ತಾ ಇರ್ಬೋದು,
and those who are having a good business.
ಒಳ್ಳೆಯ ಒಂದು ವ್ಯಾಪಾರದಲ್ಲಿ ಅವರು ತೊಡಗಿರಬಹುದು.
And we will become so happy and we will try to share the testimony before people.
ನಾವು ಇಷ್ಟು ಸಂತೋಷವಾಗಿರುತ್ತೇವೆ ಅಂದ್ರೆ ಜನರ ಮುಂದೆ ಹೋಗಿ ಆ ಒಂದು ಸಾಕ್ಷ್ಯವನ್ನು ಹಂಚಿಕೊಳ್ಳುತ್ತೇವೆ.
But we forget one thing.
ಆದ್ರೆ ನಾವು ಒಂದು ವಿಷಯವನ್ನು ಮರೆತು ಬಿಡ್ತಾ ಇದ್ದೇವೆ.
When God does something new in your life,
ನಿಮ್ಮ ಜೀವನದಲ್ಲಿ ದೇವರು ಯಾವುದೋ ಒಂದು ಹೊಸ ಕಾರ್ಯ ಮಾಡಿದ್ರೆ
immediately you must surrender to the Heavenly Father.
ತಕ್ಷಣವೇ ನಿಮ್ಮನ್ನು ನೀವು ತಂದೆಯ ಬಳಿ ನೀವು
Come on your knees.
ನಿಮ್ಮ ಮೊಣಕಾಲಿನ ಮೇಲೆ ನೀವು ತಂದೆಯ ಮುಂದೆ ನೀವು ಉರಿಯಬೇಕು.
And you must start the prayer.
ಮತ್ತೆ ನೀವು ಪ್ರಾರ್ಥನೆಯನ್ನು ಪ್ರಾರಂಭಿಸಬೇಕು.
And you must confess yourself before Jesus.
ತಂದೆಯ ಮುಂದೆ ನಿಮ್ಮನ್ನು ನೀವು ಒಪ್ಪಿಕೊಳ್ಳಬೇಕು.
Oh God, I am nothing before you.
ಓ ತಂದೆಯೇ, ನಿನ್ನ ಮುಂದೆ ನಾನೇನು ಇಲ್ಲ ಪ್ರಿಯ, ನಾನು ಪಾಪಿ, ನಾನು ವ್ಯರ್ಥವಾಗಿರುವ ಒಂದು ಮನುಷ್ಯನಾಗಿದ್ದೇನೆ, ನಾನು ಒಂದು ಜ್ಞಾನವಂತನೂ ಅಲ್ಲ.
I am a sinner. I am a waste person. I am not a brilliant. It is my humble request.
ಇದು ನನ್ನ ವಿಧೇಯತೆಯಿಂದ ನಾನು ತೋರಿಸಿರೋ ಒಂದು ರಿಕ್ವೆಸ್ಟ್ ಆಗಿದೆ.
Forgive me.
ತಂದೆ, ನನ್ನನ್ನು ಕ್ಷಮಿಸು.
Forgive me, my Jesus.
ತಂದೆ, ನನ್ನನ್ನು ಕ್ಷಮಿಸು.
You are the Lord Jesus Christ who shows love toward me.
ನೀನು ಕರ್ತನಾದ ತಂದೆಯಾಗಿದೆಯಾ, ನನಗೋಸ್ಕರ ನಿನ್ನ ಪ್ರೀತಿಯನ್ನು ತೋರಿಸಿದೀಯಾ, ನನಗೆ ಸಹಾಯವನ್ನು ಮಾಡಿದ್ದಿ,
You helped me. You helped my family.
ನನ್ನ ಕುಟುಂಬಕ್ಕೆ ಸಹಾಯವನ್ನು ಮಾಡಿದ್ದಿ, ನನ್ನ ಮಕ್ಕಳಿಗೆ ಸಹಾಯವನ್ನು ಮಾಡಿದ್ದಿ, ನನ್ನ ಕೆಲಸದಲ್ಲಿ ಸಹಾಯವನ್ನು.
You helped my children. You helped my works. So I'm thankful to you.
ಅದಕ್ಕೆ ತಂದೆ ನಿನಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ.
So this is what we can see, the tearful prayer before Jesus through Simon, the disciple Simon.
ಈ ತರಹದ ಒಂದು ಕಣ್ಣೀರು ಸುರಿಸುತ್ತಾ ಮಾಡುತ್ತಿರುವ ಒಂದು ಪ್ರಾರ್ಥನೆಯನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ಸೀಮೋನನು ತಂದೆಯ ಬಳಿಯಲ್ಲಿ ಮಾಡ್ತಾ ಇದ್ದಾನೆ ಪ್ರಿಯರೇ.
Hallelujah. Dear brothers and sisters, that is the miracle.
ಪ್ರಿಯ ಸಹೋದರ ಸಹೋದರಿಯರೇ,
It is done by Jesus Christ in the life of Simon.
Simon ಪೇತ್ರನ ಒಂದು ಜೀವನದಲ್ಲಿ ಯೇಸು ಕ್ರಿಸ್ತನು ಈ ಒಂದು ಅದ್ಭುತವನ್ನು ಮಾಡಿದ್ದಾನೆ ಪ್ರಿಯರೇ.